ಕಳೆದ ಐದು ವರ್ಷಗಳಿಂದ ಉತ್ತಮ ಹಾಗೂ ವಿಶ್ವಾಸಾರ್ಹ ಸಂಸ್ಥೆಯಾಗಿ U Digital ಜನರ ವಿಶ್ವಾಸ ಗಳಿಸಿದೆ. ಇದೀಗ U Digital ಸಂಸ್ಥೆ ಐದು ವರ್ಷ ಪೂರೈಸಿದೆ. ಈ ಹಿನ್ನೆಲೆಯಲ್ಲಿ Mysuru ನಗರದ ಹೊರವಲಯದ ಖಾಸಗಿ ಹೋಟೆಲ್ನಲ್ಲಿ ವಾರ್ಷಿಕೋತ್ಸವ ಸಂಭ್ರಮಾಚರಣೆ ನಡೆಯಿತು. ಯು ಡಿಜಿಟಲ್ನ ಐದನೇ ಆನಿವರ್ಸರಿ ಕಾರ್ಯಕ್ರಮಕ್ಕೆ ಹಿರಿಯ ಪತ್ರಕರ್ತ, ಪಬ್ಲಿಕ್ ಟಿವಿ ಮುಖ್ಯಸ್ಥರಾದ H R Ranganath, Guarantee News ಪರವಾಗಿ ಆಪರೇಷನ್ಸ್ ಹೆಡ್ ತಿರುಮಲೇಶ್ ದೇಸಾಯಿ, ನ್ಯೂಸ್ ಫಸ್ಟ್ನ ರವಿಕುಮಾರ್, ಶಾಸಕರಾದ Ganiga Ravi, G D Harish Gowda, U Digital ಮುಖ್ಯಸ್ಥ ಮಂಜುನಾಥ್ ಸಾಕ್ಷಿಯಾದರು.
ಮಂಜು ಮತ್ತು U Digital ಕೊನೆ ಮಾತನ್ನ ಹೇಳಿ ಮುಗಿಸ್ತೀನಿ. Is on a cross road, ಒಂದು ಕವಲು ದಾರಿಯಲ್ಲಿ ನಿಂತ್ಕೊಂಡಂಗೆ ಕಾಣಿಸ್ತಾ ಇದೆ. ಮುಂದಿನ ವರ್ಷಗಳಲ್ಲಿ ಈ ಬಿಸ್ನೆಸ್ಸೇ ಕಷ್ಟಕ್ಕೆ ಸಿಕ್ಕಾಕೋಬಹುದು ಅನ್ನೋ ಲೆಕ್ಕಾಚಾರ ಇದ್ದಾಗ, ಮುಂದಿನ ವರ್ಷಗಳಲ್ಲಿ ಕೇಬಲ್ ಬಿಸ್ನೆಸ್ಸೇ ತಂತ್ರಜ್ಞಾನದ ಪರಿಣಾಮವಾಗಿ ಸಿಕ್ಕಾಕೋಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ಇದ್ದಾಗ, ಮಂಜು ಅಂತ ಮತ್ತು ಮಂಜು ನಡೆಸ್ತಾ ಇರುವಂತ U Digital ಅಂತ ಬಿಸ್ನೆಸ್ಗಳು ಉಳ್ಕೋಬೇಕು. ಅವ್ರು ತಂತ್ರಜ್ಞಾನ ಕೊಡ್ತಿದ್ದಾರೆ, ಒಂದ್ ರೂಪಾಯೋ ಎರಡು ರೂಪಾಯೋ ಪ್ಯಾಕೇಜ್ ವ್ಯತ್ಯಾಸ ಈಚೆಗೂ ಆಚೆಗೂ ಇರಬಹುದೇನೋ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೂ ನಾವು ಅವ್ರ ಜೊತೆ ನಿಲ್ಲಬೇಕು. ನಾವು ಈ ರೀತಿ ಆಗಬಾರದು ಅನ್ನೋದೇನಾದ್ರು ಇದ್ದರೆ ಆರು ಏಳು ಎಂಟು ಒಂಬತ್ತು ಹತ್ತನೇ ವರ್ಷದ ವಾರ್ಷಿಕೋತ್ಸವಗಳು ನಡೆಯಬಹುದು. ಇಲ್ಲದಿದ್ದರೆ ನಡೆಯಲ್ಲ. ಈ ತೀರ್ಮಾನವನ್ನ ಹಿಂದೆಂದೂ ನೀವು ಆಲೋಚನೆ ಮಾಡದ ರೀತಿಯಲ್ಲಿ ಇವತ್ತು ಐದನೇ ವರ್ಷದಲ್ಲಿ ಮಾಡುವಂತ ಪರಿಸ್ಥಿತಿ ಬಂದಿದೆ. ಒಂದು ಕಡೆ ತಂತ್ರಜ್ಞಾನ ಮುಗಿಸ್ತಾ ಇದೆ ಎಲ್ಲಾನು. ನೀವೇ ಕೇಳ್ಕೊಳ್ಳಿ ಈ ಪ್ರಶ್ನೆನ. ಹದಿನೈದರಿಂದ ಇಪ್ಪತ್ತು ವರ್ಷದ ಹಿಂದೆ ಡಿ ಟಿ ಎಚ್ ನ ಸ್ಯಾಂಪ್ಲಿಂಗ್ ಏನಿತ್ತು, ನಮ್ಮ ಕೇಬಲ್ ಇಂಡಸ್ಟ್ರಿಯ ಸ್ಯಾಂಪ್ಲಿಂಗ್ ಏನಿತ್ತು, ನಾವೇ ಕೇಳ್ಕೊಳ್ಳೋಣ ಆ ಪ್ರಶ್ನೆನ. ಏನಾದ್ರೂ ಇನ್ನು ಏನು ಔಸಿಟ್ಕೊಳ್ಳೋದೇನಿದೆ ಅದರಲ್ಲಿ? ಔಸಿಟ್ಕೊಳ್ಳೋದೇನಿದೆ ಅದ್ರಲ್ಲಿ? ಬಹಳ ದೊಡ್ಡದಾಗಿ ಏನಿದೆ ಸೀಕ್ರೆಟೆ ನಮ್ಗೆ ಗೊತ್ತಿದೆ. ಹಾಗಾಗಿ ಆ ಕಡೆ ಒಂದು ಹೊಡೆತ, ಇನ್ನೊಂದ್ ಕಡೆ ಈ ಮನಾಪಲಿ ಹೊಡೆತ, ಇನ್ನೊಂದ್ ಕಡೆ ಸ್ಕೀಮು ಹಾರಾಟ ಹೊಡೆದಾಟ, ದುಡ್ಡಿರೋರ್ದು ಡೀಪ್ ಪಾಕೆಟ್ಸ್ ಇದ್ದವ್ರು ಏನ್ ಬೇಕಾದ್ರೂ ಆಟ ಆಡ್ತಾರೆ, ಆ ಹೊಡೆತ, ಇನ್ನೊಂದ್ ಕಡೆ ತಂತ್ರಜ್ಞಾನದ ಹೊಡೆತ, ಸ್ಟ್ರೀಮಿಂಗು ಅದು ಓ ಟಿ ಟಿ ಅವನು ಇವನು ಡ್ಯಾಶು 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 ಡ್ಯಾಶು. ದುಡ್ಡನ್ನ ಚೆನ್ನಾಗಿ ತರಬಹುದಾದಂತ ನಗರ ಪ್ರದೇಶಗಳು ಜನ ಕಾಣೆ ಆಗಿ ಹೋಗ್ತಾ ಇದ್ದಾರೆ ಕೇಬಲ್ ಸೈಡ್ ಇಂದ. ಉಳ್ಕೊಳ್ಳೋರೆಲ್ಲ ದುಡ್ಡನ್ನು ನಮ್ಗೆ ಕೊಡಕ್ ಆಗತ್ತೋ ಇಲ್ವೋ ಅಂತ ಹೇಳುವಂತ ಗಿರಾಕಿಗಳೇ ನಮ್ಮ ಹತ್ರ ಉಳ್ಕೊಳ್ಳೋಂಗ್ ಕಾಣಿಸ್ತಾ ಇದೆ ಹೆಚ್ಚು ಕಡಿಮೆ. ಈ ಎಲ್ಲ ಗೋಜಲುಗಳ ಮಧ್ಯೆ ಯುನೈಟೆಡ್ ಆಗಿ ಇಷ್ಟು ಜನ ಇವತ್ತಿಲ್ಲಿ ಮನಸ್ಫೂರ್ತಿಯಾಗಿ ಇಲ್ಲಿ ಬಂದು ಕೂತಿದ್ದೀರಿ. ಏನೋ ಮಂಜು ಕರ್ದಿದ್ದಾನೆ, ಒಂದ್ ಮಜಾ ನಡ್ಕೊಂಡ್ ಬರೋಣ ಬಾರ್ಲಾ ಅಂದ್ಬಿಟ್ಟು ಬಂದಿದ್ದಾರೆ Mysuru ಇಗೆ ಅಂತ ನಾನು ಅನ್ಕೊಂಡಿಲ್ಲ. ಮನಸ್ಫೂರ್ತಿಯಾಗಿ ಬಂದಿದ್ದೀರಿ ಮತ್ತು ಈ ಆಲೋಚನೆಯನ್ನ ನಿಮ್ಮ ತಲೆಯಲ್ಲಿ ಇಟ್ಕೊಂಡಿದ್ದೀರಿ ಅಂತ ನಾನು ಪರಿಭಾವಿಸ್ತೀನಿ. ಆ ಭಾವನೆ ಇರೋದೇ ಆದರೆ ನಿಷ್ಠೆಯಿಂದ, ನ್ಯಾಯದಿಂದ, ಧರ್ಮದಿಂದ ಈ ರಾಜ್ಯದ ನೆಲ ಜಲದ ಭಾಗವಾಗಿರುವಂತಹ ವ್ಯಕ್ತಿಗಳನ್ನ ಕೈ ಕೊಡಬೇಡಿ, ಕೈ ಹಿಡಿದು ನಡೆಸಿ.
ಇನ್ನು ಶಾಸಕ ಗಾಣಿಗ ರವಿ, ವಿದ್ಯಾವರ್ಧಕ ಸಮೂಹ ಸಂಸ್ಥೆಗಳ ಕಾರ್ಯದರ್ಶಿ ವಿಶ್ವನಾಥ್ ಹಾಗೂ ಹಿರಿಯ ವಕೀಲ ಲಾ ಗೈಡ್ ಪತ್ರಿಕೆಯ ಸಂಪಾದಕ ಎಚ್ ಎನ್ ವೆಂಕಟೇಶ್ ಅವರಿಗೆ ವಿಶೇಷ ಸನ್ಮಾನ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಶಾಸಕ ಗಾಣಿಗ ರವಿ U Digital ಸಾಧನೆಯನ್ನ ಕೊಂಡಾಡಿದ್ರು.
ನನ್ನೆಲ್ಲ ಕೇಬಲ್ ಆಪರೇಟ್ನ ಮಿತ್ರನ, ಇದು ನಮ್ಮ ವ್ಯಾಪಾರ, ನೀವೆಲ್ಲ ನಮ್ಮ ವೃತ್ತಿ ಬಾಂಧವರು, ನಾನು ನಿಮ್ಮವನು. ಇವತ್ತು ಶಾಸಕನಾಗಿದ್ದೀನಿ ಅಂತ ಹೇಳಿದ್ರೆ ನಿಮ್ಮ ವೃತ್ತಿಯಿಂದ ಬಂದು ಸ್ವಲ್ಪ ಬ್ರೈನ್ ಓಡಿಸಿ ಶಾಸಕನಾಗಿದ್ದೀನಿ. ನಿಮ್ ಮೊದಲು ನೀವೇನ್ ಮಾಡ್ತಿದ್ರಿ ಅದೇ ಕೆಲಸ ನಾನ್ ಮಾಡ್ತಾ ಇದ್ದೆ, ಸ್ವಲ್ಪ ಅಪ್ಗ್ರೇಡ್ ಅಲ್ಲಿ ಮಾಡ್ತಾ ಇದ್ದೆ. ಇವತ್ತು ಶಾಸಕನಾಗಿ ಅಪ್ಗ್ರೇಡ್ ಆಗಿ ಬಂದು ಕೂತಿದ್ದೀನಿ. ನಿಮ್ ಕಷ್ಟ ನಿಮ್ಮೆಲ್ಲರಿಗಿಂತ ನನಗೆ ಗೊತ್ತು. ಯಾಕಂತ ಹೇಳಿದ್ರೆ ಎಂ ಎಸ್ ಓದಲ್ಲಿ ನಾನು ವೈಸ್ ಪ್ರೆಸಿಡೆಂಟ್ ಆಗಿದ್ದವನು, ಅನಾಲಾಗು ಡಿಜಿಟಲ್ ಎರಡೂ ಇರ್ಬೇಕಾದ್ರೆ ಮಧ್ಯದಲ್ಲಿ ನಾನು ಇದ್ದವನು. ಅದೇನು ಇದೇನು ಈಗೇನಾಗ್ತಾ ಇದೆ, ನಾಳೆ ಏನಾಗುತ್ತೆ, ನಾಡ್ದೇನಾಗ್ಬೋದು ಅಂತ ಅನಾಲಿಸಿಸ್ ಮಾಡೋದು ನನಗೆ ಗೊತ್ತಿರೋದ್ರಿಂದ ನಿಮ್ ವ್ಯಾಪಾರ ನಿಮ್ಮ ಹೇಳ್ಬೇಕಂದ್ರೆ ನಿಮ್ ವ್ಯವಹಾರ ನನಗೂ ಗೊತ್ತು. ಇವತ್ತು ಮಂಜು ಅವರು ಬಹಳ ಪ್ರೀತಿಯಿಂದ ಐದನೇ ವರ್ಷದ U Digital ಅನ್ನ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ನಾಲ್ಕು ವರ್ಷ ತಪ್ಪಿಸ್ಕೊಂಡಿದೆ ನಾನಾ ಕಾರಣಗಳಿಗೆ ಹೇಳಿ. ಈ ಸರಿ ಒಂದ್ ತಿಂಗಳಿಂದ ನಾನು ಅವ್ರನ್ನ ಫಾಲೋ ಅಪ್ ಮಾಡ್ತಿದ್ದೆ, ನಿಮ್ ಕಾರ್ಯಕ್ರಮ ಯಾವಾಗ, ನಿಮ್ ಕಾರ್ಯಕ್ರಮ ಯಾವಾಗ ಅಂತ. ಈ ಸರಿ ಮಾತ್ರ ತಪ್ಪಿಸ್ಕೊಳ್ಳಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ. ಯಾಕಂದ್ರೆ ನಮ್ಮೂರವರು ಒಂದು ಕೇಬಲ್ ಎಂ ಎಸ್ ಒ ಮಾಡೋದು ಅಷ್ಟು ಸುಲಭ ಅಲ್ಲ. ರಾಕ್ಷಸರ ಮಧ್ಯೆ ರಾವಣರ ಮಧ್ಯೆ ರಾಮ ಇದ್ದಾಗೆ ಮಂಜು ಕೇಬಲ್ ಎಂ ಎಸ್ ಒ ಮಾಡಿ ಐದು ಲಕ್ಷ ಬಾಕ್ಸ್ ಅನ್ನ Karnataka ದಲ್ಲಿ ಫೀಡ್ ಮಾಡಿದ್ದಾರೆ ಅಂದ್ರೆ ಅದಂತೂ ಸಣ್ಣ ಮಾತಲ್ಲ.
You ಡಿಜಿಟಲ್ನ ಐದನೇ ವಾರ್ಷಿಕೋತ್ಸವ ಸಂಭ್ರಮಾಚರಣೆಯಲ್ಲಿ ರಾಜ್ಯದ ವಿವಿಧ ಜಿಲ್ಲೆಯ ಕೇಬಲ್ ಆಪರೇಟರ್ಸ್, U Digital ಸಿಬ್ಬಂದಿ ವರ್ಗ ಭಾಗಿಯಾಗಿದ್ರು. ಒಟ್ನಲ್ಲಿ U Digital ಸಂಸ್ಥೆ Karnataka ದಲ್ಲಿ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ, ಮನೆ ಮನೆಗೆ ಸಂಪರ್ಕವನ್ನ ಸಾಧಿಸಲಿ ಹಾಗೂ Karnataka ದಲ್ಲಿ ಗಟ್ಟಿಯಾಗಿ U Digital ತನ್ನ ಸಾಮರ್ಥ್ಯವನ್ನ ಹೆಚ್ಚಿಸಿಕೊಳ್ಳಲಿ ಅಂತ Guarantee News ಶುಭ ಕೋರುತ್ತದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.